ಕರಗಾಂವ್ ಏತ ನೀರಾವರಿ ಕಾಮಗಾರಿ ಶೀಘ್ರವೇ ಆರಂಭ. ಕರಗಾಂವ್ ಏತ ನೀರಾವರಿ ಯೋಜನೆಗೆ ಸರ್ಕಾರದಿಂದ ಅನುಮೋದನೆ ದೊರೆತಿದ್ದು, ಒಂದು ವಾರದೊಳಗೆ ಉಮರಾಣಿ ವ್ಯಾಪ್ತಿಯಲ್ಲಿ ಕಾಮಗಾರಿ ಆರಂಭಿಸಿ ರೈತರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದು ರಾಯಬಾಗ ಶಾಸಕ ಡಿಎಂ ಐಹೊಳೆ ಹೇಳಿದರು. ಅವರು ರಾಯಬಾಗ ಮತಕ್ಷೇತ್ರದ ಮಂಗಸೂಳಿ ಲಕ್ಷ್ಮೇಶ್ವರ ರಾಜ್ಯ ಹೆದ್ದಾರಿಗೆ ಲೋಕೋಪಯೋಗಿ ಇಲಾಖೆಯಿಂದ ಬಿಡುಗಡೆಯಾದ 2 ಕೋಟಿ ರೂಪಾಯಿ ಅನುದಾನದ ಮಾಡಲಗಿ ಕಬ್ಬೂರ ರಸ್ತೆ ವಿಸ್ತರಣೆ ಹಾಗೂ ಡಾಮರೀಕರಣ ಕಾಮಗಾರಿಗೆ ಭಾನುವಾರ ಚಾಲನೆ ನೀಡಿ ಮಾತನಾಡಿದರು. ಕ್ಷೇತ್ರದ ಬಾಕಿ ಇರುವ ಕಾಮಗಾರಿಗಳನ್ನು ಹಂತ ಹಂತವಾಗಿ ಮಾಡಲಾಗುವುದು ಎಂದರು.
ರಸ್ತೆಯ ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಅದಕ್ಕೆ ಮಾಡಲಗಿಯಿಂದ ಹದ್ದದಿಂದ ಕಬ್ಬೂರು ಪ್ರವೇಶ ಮಾಡ್ತೈತೆ 2 ಕಿಲೋಮೀಟರ್ ರಸ್ತೆ. ಅದಕ್ಕೆ ಕಬ್ಬೂರು ಗ್ರಾಮದ ಈ ಭಾಗದ ರೈತರು 7 ಮೀಟರ್ ಅಗಲು ಮಾಡೋಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟ ಮತ್ತು ಒಳ್ಳೆಯ ಗುಣಮಟ್ಟದ ರಸ್ತೆಯನ್ನು ಮುಂದೆ ನಿಂತು ತಾವು ಮಾಡಿಸ್ಕೋಬೇಕಂತೇಳಿ ಅಂದ ಈ ಗ್ರಾಮದ ಎಲ್ಲ ಹಿರಿಯರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡು, ಈಗ ಮೊನ್ನೆ ತಾನೇ ಕರಗಾಂವದ ಏತ ನೀರಾವರಿ ಯೋಜನೆ ಅದು ಟೆಂಡರಾಗಿ ಬೋರ್ಡ್ ಮೀಟಿಂಗ್ದಲ್ಲಿ ಪಾಸಾಗಿ ಇನ್ನೊಂದು 2-3 ದಿನದಾಗ ವರ್ಕ್ ಆರ್ಡರ್ ಸಿಗ್ತೈತಿ. ಅದಕ್ಕೆ ಇನ್ನೊಂದು 15 ದಿವಸದಾಗ ಅದನ್ನು ಉಮ್ರಾಣಿ ಹದ್ದದೊಳಗೆ ಅದನ್ನು ಭೂಮಿ ಪೂಜೆ ಮಾಡೋದು ಮಾತಾಡಿದೆವು. ಅದಕ್ಕೆ ಅದೊಂದು ಭಾಳ ನಮ್ಗೆ ಈ ಭಾಗದ ರೈತರಿಗೆ ಅನುಕೂಲ ಆಗ್ತದೆ ಅಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಟ್ಟು, ಅದಕ್ಕೆ ಇನ್ನುಳಿದ ಕೆಲಸ ಈಗ ಇಲ್ಲಿ ಏನು ಉಳಿತೈತಿ ಅದನ್ನು ಕೂಡ ಈಗ 2 ಕೋಟಿ ಮತ್ತೆ ತಂದಿದ್ದೆವು. ಅದನ್ನು ಕೂಡ ಈಗ ಟೆಂಡರ್ ಕಾಕೊಳ್ಳೋರು ಯಾವಾಗ ಟೆಂಡರ್ ಕರೆಸಿಬಿಟ್ಟು ಜಲ್ದಿ ಅಂದ್ರೆ ಒಟ್ಟು ಪೂರ್ತಿ ನಮ್ಮದು ಬಾಗೇವಾಡಿ ಸೀಮೆ ತಕ ಸಾವ್ಕಾರ ಹೊಲ ದಾಟಿ ಹೋಗ್ತೈತಿ. ಈಗಾಗಲೇ ಸಾವ್ಕಾರ ಹೊಲಕ್ಕೆ ಹೋಗೈತಿ. ಅಲ್ಲಿ 400 ಮೀಟ್ರ್ ಉಳಿದದ್ದು, ಆ 400 ಮೀಟ್ರ ಇಲ್ಲೊಂದು ಕಿಲೋಮೀಟ್ರ್ ಉಳಿದದ್ದು ಕೂಡಿಸ್ಕೊಂಡು ಅದ್ರಾಗ 2 ಕೋಟಿ ಇದೆ. ಅದು ಕೂಡ ಈಗ ಅಂದ್ರೆ ರಾಯಬಾಗದಿಂದ ನೀವು ಬಾಗೇವಾಡಿ ತನಕ ಆರಾಮ ಯಾವುದೇ ತೊಂದರೆ ಆಗಂಗಿಲ್ಲ ಅಂತೇಳಿ ಅಂದು ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಶುಭವನ್ನು ಹಾರೈಸಿ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಪಿಕೆಪಿಎಸ್ ಅಧ್ಯಕ್ಷ ಮಹಾಲಿಂಗ ಹಂಜಿ ಮಾತನಾಡಿ, ಸರ್ಕಾರದಲ್ಲಿ ಹಣವಿಲ್ಲದಿದ್ದರೂ ಹೆಚ್ಚಿನ ರೀತಿಯಲ್ಲಿ ಶಾಸಕರು ರಾಯಬಾಗ ಕ್ಷೇತ್ರಕ್ಕೆ ಅನುದಾನ ತಂದು ಈ ಭಾಗದ ಅಭಿವೃದ್ಧಿ ಮಾಡುತ್ತಿದ್ದಾರೆ ಎಂದರು.
ಸರ್ಕಾರದ ಪರಿಸ್ಥಿತಿ ತಮಗೆಲ್ಲರಿಗೂ ಗೊತ್ತಿದೆ. ಇಂಥ ಪರಿಸ್ಥಿತಿಯಲ್ಲಿಯೂ ಸಹ ರಾಯಬಾಗ್ ಮತಕ್ಷೇತ್ರದಲ್ಲಿ ಯಾವತ್ತೂ ಕ್ರಿಯಾಶೀಲರಾಗಿ ಏನೇ ಮ್ಯಾಲೆ ಗುದ್ದಾಡಿ ವರ್ಕ್ ನಡೆದಾವ ಅಂತಂದ್ರೆ ಬಹುಶಃ ರಾಯಬಾಗ್ ಮತಕ್ಷೇತ್ರದೊಳಗೆ ಸನ್ಮಾನ್ಯ ಶ್ರೀ DM Aihole ಅವರ ಅಂಡರ್ದಾಗ ಮಾತ್ರ ವರ್ಕ್ಗಳು ನಡೆದಾವೆ. ಇದೆಲ್ಲರಿಗೂ ನಮಗೆ ಹೆಮ್ಮೆ ತರುವಂಥ ವಿಷಯ. ಯಾಕಂತಂದ್ರೆ ಭಾಳಷ್ಟು ಶಾಸಕರು ಎಲ್ಲರೂ ಹಾಸಿಗೆ ಹಾಕೊಂಡು ಮಕ್ಕೊಂಡಿದ್ದಾರೆ, ಎಲ್ಲಿ ಯಾವ ಡಿಪಾರ್ಟ್ಮೆಂಟ್ನಾಗೂ ದುಡ್ಡಿಲ್ಲ, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಅಂಥ ಪರಿಸ್ಥಿತಿಯಲ್ಲಿಯೂ ಸಹ ಎಲ್ಲರಿಗೂ ಬೇಕಾಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗಾಗಿ, ಈ ಕ್ಷೇತ್ರದ ರೈತರಿಗಾಗಿ, ಈ ಕ್ಷೇತ್ರದ ಸರ್ವ ಜನಾಂಗದ ಏಳಿಗೆಗಾಗಿ ಯಾವತ್ತೂ ಮೊದಲಿನಿಂದಲೂ ಮಾಡ್ಕೊತ ಬಂದಾರ. ಈಗೂ ಸಹ ಇಂಥ ಪರಿಸ್ಥಿತಿಯಲ್ಲಿಯೂ ಸಹ ಬಹುಶಃ ಬೆಳಗಾವಿ ಜಿಲ್ಲಾದಾಗ ಪೂಜಾಗಳು ನಡೆದಾವು ಅಂತಂದ್ರೆ ರಾಯಬಾಗ್ ಮತಕ್ಷೇತ್ರದೊಳಗೆ ಸನ್ಮಾನ್ಯ ಶ್ರೀ ಡಿ.ಎಂ. ಐಹೊಳೆ ಅವರು ನಮ್ಮ ಶಾಸಕರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಿಜವಾಗಲೂ ನಾವು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕಮ್ಮಿನ. ಯಾಕಂದ್ರೆ ಅವ್ರಿಗೆ ಎಂಥ ತ್ರಾಸುಗಳದಾವು ಅದೆಲ್ಲ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಯಾಕಂತಂದ್ರೆ ಈ ಕಾಂಗ್ರೆಸ್ ಸರ್ಕಾರದಾಗ ಹೋಗಿ ರೊಕ್ಕ ತಂದು ಕೆಲಸ ಮಾಡೋದು ಅಂತಂದ್ರೆ ಅಷ್ಟೇನು ಸರಳವಾದದ್ದಲ್ಲ. ಅವ್ರ ಸ್ವಭಾವ, ಅವ್ರ ಗುಣ, ಅವ್ರ ನಡವಳಿಕೆಯಿಂದ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಇದೆ. ಆ ಸಾಹೇಬ್ರಿಗೆ ದೇವರು ಇನ್ನೂ ಆಯು ಆರೋಗ್ಯ, ಕೆಲಸ ಮಾಡುವಂಥ ಶಕ್ತಿ ಕೊಡಲಿ ಅಂತ ಪಟ್ಟಣದ ಪರವಾಗಿ ಎಲ್ಲ ದೇವತೆಗಳಿಗೆ ಬೇಡ್ಕೊಳ್ಳುತ್ತಾ.
ಹೀರಾ ಶುಗರ್ ನಿರ್ದೇಶಕ ಸುರೇಶ್ ಬೆಲ್ಲದ ಮಾತನಾಡಿದರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಯಬಾಗ್ ಮತಕ್ಷೇತ್ರದ MLAಗಳಾದಂಥ ದುರ್ಯೋಧನ ಐಹೊಳೆ ಅವರೇ ಹಾಗೂ ಅವರಿವರ ಅನ್ನದೇ ಕಬ್ಬೂರು ಗ್ರಾಮದ ಎಲ್ಲ ಹಿರಿಯರೇ, ಐಹೊಳೆ ಸಾಹೇಬ್ರ ಬಗ್ಗೆ ಈ ಕಬ್ಬೂರು ತಗೋರಿ, ನಾಗರಮುನ್ನೋಳಿ ZP ನೀ ಏರಿಯಾ ಎಲ್ಲಿ ಎಲ್ಲಿ ಬೇಕಾದ್ರೂ ತಗೋರಿ, ಇಡೀ ಕ್ಷೇತ್ರ ರಾಯಬಾಗ್ ಮತಕ್ಷೇತ್ರನ ಹೈಯೆಸ್ಟ್ ಅವ್ರ ಬಗ್ಗೆ ಹೇಳುವಂಥದ್ದು ಇದನ್ನಿಲ್ಲ.
ಕ್ಷೇತ್ರ ರೀ.
ಈಗ ಇನ್ನೊಂದು ನಮಗೆ ನಮ್ಮ ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದಾಗ ಕರಗಾಂವ ಯಾತ್ ನೀರಾವರಿ ಏನು ಅಪ್ರೂವಲ್ ಆಗೈತಂತ ಈಗಾಗಲೇ ಹೇಳಿರು. ಭಾಳ ಒಳ್ಳೆ ವರ್ಕ್ ಅದು. ಯಾಕಂತ ತಿಳ್ಕೊರಿ, ಏನಾಗೈತಿ ಗೊತ್ತೇನು, ಪೂರ್ತಿ ಕುಡಿಯಾಕ ನೀರು ಇಲ್ಲ ಸದ್ಯ ಇಲ್ಲಿ ಬೆಳಕುಡ, ಉಮ್ರಾಣಿ, ಇಟ್ನ್ಯಾಳ, ಕರ್ಗಾಂವ್ಕನ ಕುಡಿಯೋ ನೀರಿಂದ ಪ್ರಾಬ್ಲಮ್ ಐತಿ. ಅಂಥದ್ರೊಳಗೆ ನೀ ವ್ಯವಸ್ಥೆ ಇದೊಂದು ದೇವ್ರ ಪುಣ್ಯದಿಂದ ನೀವು 4 ತಿಂಗಳ ನೀರು ಕೊಡಲೆ ಒಳ್ಳೆ ರೀತಿಯಿಂದ ಅನುಕೂಲ ಆಗ್ತೈತಿ. ಮತ್ತು ಅದರಿಂದ ಕಬ್ಬೂರನ್ನು ಇಲ್ಲಾಂದ್ರೆ ನನ್ನ ಲೆಕ್ಕನ 2000 ಎಕರೆ ಕಬ್ಬೂರು ನೀರಾವರಿ ಆಗ್ತೈತಿ.
25%.
25% ಕಬ್ಬೂರು ನೀರಾವರಿ ಆಗ್ತೈತಿ. ಕರಗಾಂವ್ ಯಾತ್ ನೀರಾವರಿ ಏನಾರು ಆತಂದ್ರೆ 100% ಇಲ್ಲಿ ಕಬ್ಬೂರು ನೀರಾವರಿ ಆಗ್ತೈತಿ. ಮತ್ತು ಕಂಟಿನ್ಯೂಸ್ ಹಳ್ಳ ಹರಿತೈತಿ ನಮ್ದು ಹಿರಿಹಳ್ಳ. ಹಿರಿಹಳ್ಳ ಹರಿಯೋದ್ರಿಂದ ನೀವು ಎಲ್ಲರಿಗೂ ಅಂದರೆ ಹಳ್ಳದಿಂದ ಎಲ್ಲ ಲಿಫ್ಟ್ ಅದಾವೆ. ಆಫ್ಟರ್ ಎಲ್ಲಿ ಮಟ್ಟ ಅದಾವೆ ಗೊತ್ತಿಲ್ಲ, ಮಾಡ್ಲಿ ತನಕ ಲಿಫ್ಟ್ ಅದಾವೆ ನಮ್ಮ. ಹೀಗಾಗಿ ನಮ್ಮ ಏರಿಯಾ ಒಳ್ಳೆ ರೀತಿಯಿಂದನ ಶುಗರ್ ಕೇನ್ ಏರಿಯಾ ಆಗ್ತೈತೆ ಅಂತ ಹೆಂಗೆ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
JR Patil, Kallappa Kargava, Shankar Turkey, Mahadeva Pradhani, Basalinga Kadeshgola, Balu Kuknur, Srishaila Terdale, AE IA Kakola, ಗುತ್ತಿಗೆದಾರ ಗಿರೀಶ್ ಬಿಸ್ಲಾಪುರೆ, ಮುರುಗೇಶ ಬೆಲ್ಲದ, ರಮೇಶ್ ಕಾಮಗೌಡ, ಮಹಾದೇವ ಬಾನಿ, ರಾಜು ಕಾಮಗೌಡ, ಸುಕುಮಾರ ಕಾಮಗೋಳ ಮೊದಲಾದವರು ಉಪಸ್ಥಿತರಿದ್ದರು.